ಅಮ್ಮ, ನೀ ಅಷ್ಟೆಲ್ಲ ಸುಳ್ಳು ಹೇಳೋದು ಬೇಡ, ನಂಗೆ ಗೊತ್ತಾಗ್ತದೆ. ನಾನಿದೇನು ಫಸ್ಟ್ ಟೈಮ್ ನೋಡೋದಲ್ಲ ನೀನು. ಅತ್ತೆ ತಂದ್ಮೇಲೆ ಸುಮಾರೇ ತತ್ತಾರೆ, ಇಷ್ಟು ಒಬ್ರೊಬ್ರು ಚೂಚೂರು ಬರಂಗೆಲ್ಲ ತತ್ತಾರೆ, ಎಲ್ಲ ಮೇಲೆ ತೆಗ್ದಿರ್ತೀಯ. ಅವ್ನು ಬಂದು ಚೆಂಡು ಕೂಡಲೇ ಕೊಡ್ತೀಯ ಎಲ್ಲದನ್ನು. ನಿಂಗೆ ಅವ ಒಬ್ಬನೇ ಮಗ, ನಾನು ಮಗನೇ ಅಲ್ಲ. ಯಾವಾಗ ನೋಡಿದ್ರೆ ಹಿಂಗೆ ಮಾಡ್ತೀಯ. ನಾ ಹೋಗಿ ಅಜ್ಜಿ ಹತ್ರ ಕೇಳ್ತೀನಿ, ತೋರಿಸ್ತೀನಿ ಅಜ್ಜಿ ಹತ್ರ ನೀ ಎಷ್ಟು ಕೊಟ್ಟೀಯ ಅಂತ ಗೊತ್ತಾಗ್ತದಲ್ಲ. ಕೊಡೆ ಮರತೆ, ಆ ಚೂಚೂರೇ ಕೊಡೋ ಬದಲು ಒಂದ್ಸತಿ ಸುಮಾರು ಕೊಟ್ರೆ ಬೇಕಾದಷ್ಟು ತಿನ್ಕೋಬೋದಪ್ಪ. ಇಲ್ಲ ಇಲ್ಲ ಅಂತೀಯ, ಯಾವಾಗಲೂ ನೋಡಿದ್ರೆ ಚೂರು ಚೂರೇ ತೆಗೆದು ಕೊಡ್ತಿರ್ತೀಯ, ತಿಂದಂಗಲ್ಲ ಬಿಟ್ಟಂಗಲ್ಲ. ಅತ್ತೆ ತೋರೋದಾರು ಸುಮಾರೇ ತೊತ್ತಾರೆ, ನಂಗೆ ಗೊತ್ತು. ಸ್ವಲ್ಪ ಸಣ್ಣ ಮಾತಾಡ ಮರಯ್ಯ, ಅಲ್ಲೇ ಅದಾರೆ. ಅಲ್ಲೇ ಸೂರ್ಯ ಏನು ಹುಟ್ಟಿದ ಮೇಲೆ ಕಾಣ್ಲೇನೋ ಅನ್ಬೇಕು, ಆ ಥರ ಮಾಡ್ತೀರಿ. ಏನು ತಿಂಡಿ ತಿನ್ನಲ್ಲ ನೀ ದಿನಾನ? ಅಜ್ಜಿ ತಂದು ಕೊಡ್ತಾರೆ, ಅಪ್ಪ ತಂದು ಕೊಡ್ತಾರೆ, ನಾನು ಅವಾಗವಾಗ ತತ್ತಾ ಇರ್ತೀನಿ. ಏನು ಅದೇ ರಾವ ನಿಮಗೆ? ಅದು ಬೇಗ ತಾನೆ ಬೇಗ ತಾನೆ ಇಂಥ ಥರ ಅಂತಿಲ್ಲ. ನೀ ಏನಾರು ಅದನ್ನು ತಗೊಂಡು ಸುಮ್ಮನೆ ತಿಂದರೆ ತಿಂದೆ, ಇಲ್ಲಿರ ಅದನ್ನು ಎತ್ತು ಮೇಲಿಡ್ತೀನಿ ನೋಡೀಗ. ಹೋಗಿ ಹೇಳಿ, ಯಾರ ಹತ್ರ ಹೇಳ್ತೀಯ? ಹ್ಞೂ, ನೀವೆಲ್ಲ ತರೋದು ನಾನೇನು ನೋಡ್ಲ? ಗೋಲಿ ಬಜೆ, ಚಕ್ಲಿ, ಖಾರ ಸೇವು ಇವೇ ಅಂತಾರೆ. ಎಷ್ಟು ದಿವಸದ್ದೇನು ಹಲಸಿನಕಾಯಿ ಚಿಪ್ಸ್ ಅಂತ ತರ್ತಾರೆ, ಚೂರು ಚೆನ್ನಾಗಿರಲ್ಲ. ಹಂಗಾರೆ ಹಿಂಗೆ ತಿಂಡಿ ಒಂದು ದಿವಸನಾರು ತಂದಿದ್ರ ನೀವು? ಹೇಳಿ, ತಂದಿದ್ರಾ? ಅಪ್ರೂಪಕ್ಕೆ ಒಂದ್ಸತಿ ತಿನ್ನೋದು, ಅದನ್ನು ಮನಸ್ಫೂರ್ತಿ ತಿನ್ನಕ್ಕೆ ಬಿಡಲ್ಲ ನೀನು. ಅದು ತೆಗ್ದಿಟ್ಟು ಎಂತ ಮಾಡ್ತೀಯ? ಸುಮ್ಮನೆ ಹೋಗು ಅಂದೆ ಪುಳ್ಳ. ಈಗ ನೋಡು ಅಲ್ಲಿ ಇಟ್ಟು ಬಂದೀಯ. ಅವೇನಾರು ಹೋಗಿ ಕೈ ಹಾಕಿ ಮತ್ತೆ ಕಡೆಗೆ ನನ್ನ ತಿಂಡಿ ಇಲ್ಲ ಅಂತ ಜಗಳ ಮಾಡಿದ್ರೆ ನಾನು ಮಾತ್ರ ಸುಮ್ಮನಿರಲ್ಲ. ಸುಮ್ಮನೆ ಹೋಗು, ಸುಮ್ಮನೆ ಹೋಗಿ ಅದನ್ನು ತಿಂದ್ಕೊಂಡಿರೋ, ಕೊಡೋದಾದ್ರೆ ನೋಡೋಣ. ಯಾರು ಬಂದಾಗ ಕೊಡೋಕ್ಕಾಗಲ್ಲನ? ಈಗ ಈ ತಿಂಡಿ ಏನು ದಿನ ದಿನ ತತ್ತೀವ ನಾವು? ಹಿಂಗೆ ಅವಾಗ ಅವಾಗ ಒಂದು ಚುಚ್ಚು ತಿಂತಿರೋಕ್ಕೆ ಚೆಂದ. ಈಗಲ್ಲಿ ರೊಟ್ಟಿ ಮಾಡಿ ಮೀನು ಸಾರು ಮಾಡ್ತಿದ್ದೀನಿ, ಊಟಕ್ಕೆ ಬೇಗ ಕರಿತೀವಿ. ಈಗ ಎಂತಕ್ಕೆ ಇವತ್ತೇನಂತ ತುಡು ನೋಡೋಣ ಹೇಳ. ಏನಾಗಲ್ಲ, ಹೋಗು, ಆದಷ್ಟು ತಿಂದ್ಕೊಂಡಿರು. ನಾವು ಹೋಗಿ ಅತ್ತೆ ಹತ್ರನೇ ಹೇಳ್ತೀನಿ, ಇನ್ನೊಂದ್ಸತಿ ತಂದ ಅಮ್ಮನ ಹತ್ರ ಕೊಡಬೇಡಿ ಅಂತ. ಅವರೇ ಪಾಲ ಕೊಡಲಿ ಎಲ್ಲರಿಗೂ, ಸರಿ ಆಗ್ತದ ಅವಾಗ. ಅಲ್ಲೇನಾರು ಬಾಯಿ ಬಿಟ್ಟರು ಮತ್ತೆ ಏನಿಲ್ಲ ನೋಡು, ಹೇಳಿನಿ ಪುಳ್ಳ. ಶಾರದಾ, ಒಂದು ಪಾತ್ರೆ ಕೊಡ್ತೀಯಾ? ಸ್ವಲ್ಪ ಎತ್ತಿಟ್ಕೋಬೇಡ ನಾಲ, ಮತ್ತೆ ಕಡೆಗೆ ತಿಂತ ತಿಂತ ಪೂರ್ತಿ ಖಾಲಿನೇ ಆಗ್ಬಿಟ್ರೆ. ಹಾಂ ಹಾಂ ಬಂದೆ ಕೊಡ್ತೀನಿ. ಅದು ಮೀನು ಸಾರು ಹಾಕೋ ಬಾಕ್ಸ್ ಎಲ್ಲ ಅಲ್ಲೇ ಅದಾವೆ. ಅಲ್ಲಿ ಅಮ್ಮ ಇರ್ಬೇಕಲ್ಲ, ಒಂಚೂರು ಕೇಳಿ. ಅದೇ ಯಾವ್ದಕ್ಕಾರ ಮುಚ್ಚುಳ ಇರೋ ಬಾಕ್ಸು ಒಂದಕ್ಕೆ ಹಾಕಿಟ್ರೆ ಆತದೆ. ಹಂಗೇನಷ್ಟು ಏನು ತಿನ್ನಲ್ಲ ಯಾರುವ. ಈಗ ದಿನ ಬೆಳಗಾದ್ರೂ ಮೀನು ಸಾರೇ ಆದಂಗೆ ಆಗ್ಯದ ನಮ್ಮ ಮನೇಲಿ. ಆದ್ರೂ ತೆಗ್ದಿಟ್ಕೊಂಡಾರ ತೆಗ್ದಿಟ್ಕೊಳ್ಳಿ. ಏನು ಇವರೇ ಸರಿ ರಾಜಕೀಯ ಮೀನು ತಂದಾರ, ನಾವೇನಾರು ಕಂಡಿವನ? ದಿನ ಬೆಳಗಾದ್ರೆ ಅದನ್ನೇ ತಿಂತಿರ್ತೀವಿ, ಅಷ್ಟು ತಿಂದು ಖಾಲಿ ಮಾಡ್ತಾರಂತೆ. ಅಷ್ಟಿದ್ದರು ಮನೆಯಿಂದನೇ ಮಾಡ್ಕಿ ಬಂದು ಅಲ್ಲಿಗೆ ತೊಗೊಂಡೋಗಿ ಬಡಿಸ್ಬೇಕಿತ್ತು. ಇಲ್ಲಿಗೆ ತಂದಿದ್ದೆ ಅಂತಕ್ಕೆ ಮಾಡ್ಕೊಡೋಕ್ಕೆಲ್ಲ ನಾವು ತೊಗೊಂಡೋಗೋಕೆ ಹೆಸರು ಮಾತ್ರ ಇವ್ರದ್ದು.
ಇಲ್ಲೋಡ, ಈ ಬಾಕ್ಸಿಗೆ ಹಾಕದಾ?
ಹ್ಞೂ ಹಾಕಿ ಹಾಕಿ, ಯಾವ್ದಕ್ಕಾದ್ರೇನು ಹಾಕಿ. ಬರ್ಬೇಕಾ, ಇಳಿಸ್ಕೊಡ್ಬೇಕಾ?
ಬೇಡ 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 ಕಣೆ, ಇಳಿಸಿ ಸ್ವಲ್ಪ ಹೊತ್ತಿಟ್ಟು ತಣ್ಣಗಾದ್ಮೇಲೆ ತುಂಬೋದು ಒಳ್ಳೇದೇನೋ ಅಲ್ಲನೆ. ಇಲ್ಲೇ ಇರಲಿ ಬಿಡು, ಇಲ್ಲೇ ಇರಲಿ ಮಾರತಿ. ಒಲೆ ಹತ್ರ ನಿಂತು ನಿಂತು ಸಾಕಾದಂಗೆ ಆತು. ದಿನ ಹೆಂಗೆ ನಿಲ್ತೀರೇನೋ ಪಾಪ ನೀವು.
ಬನ್ನಿ ಈಚೆಗೆ ಬರ್ತೀರಾ, ಇಲ್ಲ ಅಲ್ಲಿ ಜಗಲಿಗೆ ಹೋಗಿ ಕೂರ್ತೀರಾ?
ಇರಲಿ ಬಿಡು, ಇಲ್ಲೇ ಸ್ವಲ್ಪ ಹೊತ್ತು ಕೂರ್ತೀನಿ, ತಣ್ಣಗದೆಯೇ ಇಲ್ಲುವ.
ಇಲ್ಲೆಲ್ಲ ನೋಡಂಗಿಲ್ಲ ಮರ. ಏನಂತೀರೇನೋ ನೀವೆಲ್ಲ ಸಿಟಿಲಿ ಅಚ್ಚುಕಟ್ಟಾಗಿ ಇಟ್ಕೊಂಡಾರೋ, ನಮ್ಗಿಲ್ಲಿ ಎಷ್ಟು ಕ್ಲೀನ್ ಮಾಡಿದ್ರು ಕ್ಲೀನ್ ಮಾಡ್ದಂಗೆ ಅನ್ಸಲ್ಲ, ಮುದುಕಿಗೆ ಸಿಂಗಾರ ಮಾಡ್ದಂಗೆ ಆಗ್ತದೆ. ಈ ಹಳೆ ಅಡುಗೆ ಮನೆ ಆಗಕ್ಕೆ ಹೋಗಿ ನಿಮ್ಮ ತಮ್ಮನ ಹತ್ರ ಎಷ್ಟು ಸತಿ ಹೇಳ್ತೀನಿ, ಬೇರೆ ಕಟ್ಟನ ಇಲ್ದಿರ ಇದನ್ನಾರು ಒಂಚೂರು ಸರಿ ಮಾಡ್ಸೋಣ ಅಂತ. ಯಾವುದಕ್ಕೂ ಹಾಂ ಅನ್ನಲ್ಲ, ಹ್ಞೂ ಅನ್ನಲ್ಲ.
ಅಲ್ಲ, ಇದು ಒಳ್ಳೆ ಕತೆ ಆತಲ್ಲ ಮಾರತಿ. ಇದಕ್ಕಿಂತ ಸಣ್ಣ ಇದು ಅಡುಗೆ ಮನೇಲಿ ಇದ್ದು ಹೋದಳೆ ನಾನು. ನಾನೇನು ಹುಟ್ಟಿದ ಕೂಡಲೇ ಅಲ್ಲಿಗೆ ಹೋಗ್ಲ, ಇಪ್ಪತ್ತು ಇಪ್ಪತ್ತೆರಡು ವರ್ಷ ತನಕ ಇಲ್ಲೇ ಇದ್ದೆ. ಚೆನ್ನಾಗದಿಯಪ್ಪ, ಸುಮ್ಮನೆ ನಿಮಗೆ ಹಂಗೆ ಅನ್ಸೋದಷ್ಟೇಯ, ಏನಿಲ್ಲ ಚೆನ್ನಾಗೇ ಇದೆ. ಅಲ್ಲ ಹಂಗಂತ ಹೇಳಿ ಬೇರೆ ಕಟ್ಟದೇ ಇರೋದೇನು ಬೇಡ, ಕಟ್ಟಿ. ಇದು ಇದು ಚೆನ್ನಾಗದಿಯಪ್ಪ, ಏನಾಗಲೂ ಇಲ್ಲ.
ಅಯ್ಯೋ ಅಲ್ಲೇ ಕೂತ್ರಾ? ಕುಡಿಯೋಕ್ಕೆ ಎಂತಾರು ಒಂದು ಲೋಟ ಕೊಡ್ಲಾ?
ಬೇಡ ಬೇಡ, ಈಗೆಂತ ಬೇಡ ಕಣೆ. ಈಗ ನೀನು ಸ್ವಲ್ಪ ಹೊತ್ತಿಗೆ ಊಟ ಮಾಡ್ಬೇಕಲ್ಲ. ಥೋ, ನಾವೊಂಚೂರು ಬೇಗ ಬಂದಿದ್ರೆ ಇವತ್ತೇ ಹೋಗಿ ಬಂದುಬಿಡ್ಬೋದಿತ್ತು ಮಾರತಿ.
ಇರಲಿ ಬಿಡಿ, ಅದರಲ್ಲಿ ಏನೀಗ. ನಾಳೆ ಬೆಳಿಗ್ಗೆ ಬೇಗ ಹೋದ್ರೆ ಸೈ. ಹಾಳಾಗಂತ ಯಾವ ಐಟಮ್ ಅದಾವ ನಾ ಫ್ರಿಜ್ಜಲ್ಲಿ ಇಡ್ತೀನಿ ಬೇಕಾರೆ.
ಇಲ್ಲ ಇಲ್ಲ ಕಣೆ, ಹಾಳಾಗಂಥವು ಯಾವೂ ಇಲ್ಲ. ಹಾಳಾಗಕ್ಕೊಂದು ಕೆಲಸ, ನಾ ಎಲ್ಲ ಬೇಕ್ರಿಯಿಂದನೇ ತಂದಿದ್ದು. ಮತ್ತು ಮನೇಲೆಲ್ಲ ಮಾಡೋಕ್ಕೆ ಪುರ್ಸೊತ್ತಿಲ್ಲದೇ ನನಗೆ. ಅದಕ್ಕೆ ಬರೋಳು ಒಂಚೂರು ಮೀನು ಹಿಡ್ಕೊಂಬಂದೆ. ಇಲ್ಲಿ ಹೆಂಗೋ ಅಮ್ಮ ಚೆನ್ನಾಗಿ ಸಾರು ಮಾಡ್ತದ, ಅದಾರು ಒಂದು ಮನೆದ ಅಂತ ಇರಲಿ ಅಂತ. ನಾನು ಒಂಚೂರು ತಿಂದಂಗಾತು, ಅವಳಿಗೊಂದು ಬೈಕೆ ಶಾಸ್ತ್ರನೂ ಆತು. ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಒಟ್ಟಿಗೆ ಆದಂಗೆ ಆತದೀಗಷ್ಟೇ.
ಅವಳಿಗೆ ನೀವು ಮನೆಯಿಂದ ಮಾಡ್ಕೊಂಡು ಹೋಗೋದಕ್ಕಿಂತ ಬೇಕ್ರಿ ಐಟಮೇ ಜಾಸ್ತಿ ಇಷ್ಟ ಆತವ ಬಿಡಿ. ಮೊದಲಿಂದನೂ ಸ್ವಲ್ಪ ಹಾಗೆ ಅಲ್ಲನ್ರಿ ಅದು, ಅಂಗಡಿ ತಿಂಡಿ ಎಲ್ಲ ತಿನ್ನೋದು ಭಾಳ. ಇವ ಅನಿಲ್ ಅಂತೂ ಬಿಡಿ, ಹೆಂಡತಿ ಏನು ಹೇಳ್ತದೋ ಅದನ್ನು ತೊಗೊಂಡೋಗಿ ಕೊಟ್ಟೇ ಕೊಡ್ತಾನೆ. ಪುಣ್ಯ ಮಾತ್ರ ಆ ಹುಡುಗಿದ್ ನೋಡಿ, ಹೆಣ್ಮಕ್ಳು ಹುಟ್ಟಿದ್ರೆ ಆ ಥರ ಅದೃಷ್ಟದಲ್ಲಿ ಹುಟ್ಟಬೇಕ್ರಿ ಅಕ್ಕ.
ಯಾಕೆ ಯಾಕೆ ಹಂಗಂತೀಯ ಶಾರದಾ? ನಿಂಗೂ ಈಗ ಅದೃಷ್ಟಕ್ಕೆ ಏನು ಕಡಿಮೆ ಆಗಿದೆ ಹೇಳ?
ಏನು ಅದೃಷ್ಟನ ಬಿಡಿ ಅಕ್ಕ, ಹೇಳಕ್ಕಷ್ಟೇಯ. ಎಷ್ಟು ಮಾಡಿದ್ರೂ ಕೆಲಸನೇ ಮುಗಿಯಲ್ಲ.
ಯಾವಾಗ ನೋಡಿದ್ರೂ ಕೆಲಸ, ಬೇಕಂದಿದ್ದನ್ನು ತಗೊಳಕ್ಕೂ ನಾವು ಎಷ್ಟು ಲೆಕ್ಕಾಚಾರ ಹಾಕಬೇಕು, ದುಡ್ಡು ಅಷ್ಟಾತಲ್ಲ ಹಂಗಲ್ಲ ಹಿಂಗಲ್ಲ ಅಂತ. ಎಲ್ಲಿಗೊಂದು ಹೋಗೋಕ್ಕಿಲ್ಲ ಬರೋಕ್ಕಿಲ್ಲ. ಇಷ್ಟು ಮಾಡಿದ್ರು ಕೆಲವೊಂದು ಸತಿ ಬೈಸ್ಕೊಳೋದು ತಪ್ಪಲ್ಲ. ಬೇಜಾರು ಅನ್ನಿಸ್ತದ ಒಂದೊಂದು ಸತಿ. ಎಂತಕ್ಕೆ ಇವೆಲ್ಲ ಈ ದುಡಿಮೆ ಗಿಡ್ಮೆ ಎಲ್ಲ ಬಿಟ್ಟು ಸುಮ್ಮನೆ ಆರಾಮಾಗಿರೋಣ ಅಂತ ಕಾಣ್ತದೆ ನಂಗೆ ಗೊತ್ತಾ. ಇಲ್ಲ ಪ್ರಭಾಕರಣ್ಣನ ಹೆಂಡತಿ ಎಲ್ಲ ಅದಾರಲ್ಲ, ನಾವು ಒಂದೊಂದು ಸತಿ ಎಲ್ಲಾರ ಮನೇಲಿದ್ದಾಗ ಅಲ್ಲಿ ಹೋತಿದ್ರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಆರಾಮಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಟಿ ವಿ ನೋಡ್ತಾ ಕೂತಿರ್ತದೆ ಗೊತ್ತಾ. ಅದು ನೋಡದೇ ಇರೋ ಸೀರಿಯಲ್ಲೇ ಇಲ್ಲ, ಎಲ್ಲ ಚಾಲನೆ ಚಾನಲಿನ ಎಲ್ಲ ಸೀರಿಯಲ್ಲು ನೋಡ್ತದೆ. ನಮಗೆಲ್ಲಿ ಈಗೀಗ ಯಾವ್ಯಾವ ಸೀರಿಯಲ್ ಗೊತ್ತಾದವೆ ಅಂತಲೇ ಗೊತ್ತಿಲ್ಲ ನನಗೆ. ಬೇಜಾರು ಅನ್ನಿಸ್ತದ ಕಣ್ರಿ. ಆದರೂ ಆ ಪಲ್ಲವಿ ಅದೃಷ್ಟ ಅಪ್ಪ. ನಿಮಗೆ ನಾ ಹೇಳಿದ್ರು ವಿಶೇಷ ಅನ್ನಿಸ್ತದೇನ, ಅದೇನು ಸ್ವಲ್ಪ ಕಾರ್ಬಾರ್ ಮಾಡ್ತಾ, ಆದರೂ ಎಂಥ ಹುಡುಗ ಸಿಗ್ತಾ ನೋಡಿ ಅದಕ್ಕೆ.
ಅದೆಲ್ಲ ಅವ್ರವ್ರು ಅಂದ್ಕೊಂಡಂಗೆ ಕಣೆ ಶಾರದಾ. ನೀನೀಗ ಹೋಗ್ಬೇಕಾದ್ರೆ ಪಲ್ಲವಿ ಹತ್ರ ಪ್ರಭಾಕರಣನ ಹೆಂಡತಿ ಹತ್ರ ಹೋಗಿ ಕೇಳು, ಶಾರದನಷ್ಟು ಅದೃಷ್ಟವಂತೆ ಯಾರೂ ಇಲ್ಲ ಅಂತಾರೆ ಅವರು. ನೋಡ್ಬೇಕಾರೆ ಅದಕ್ಕೆ ಏನು ಬೇಕೋ ಅದನ್ನ ಅದೇ ದುಡ್ಕೊಂತದೆ, ಬೇಕಂದಾಗ ಪೇಟಿಗೆ ಹೋಗ್ತದೆ ಬರ್ತದೆ, ಯಾರ ಹತ್ರ ಒಂದು ರೂಪಾಯಿ ಕೇಳೋದು ಬೇಡ, ಅದಕ್ಕೆ ಅನ್ಸಿದ್ನೆಲ್ಲ ತಗೋಬೋದು ಅಂತ ಅವ್ರು ಹೇಳೇ ಹೇಳ್ತಾರೆ. ನೋಡ್ಬೇಕಾರೆ ಈಗ ಟಿ ವಿ ನೋಡ್ತಾ ಕೂತಾರೆ ಅಂದಲ್ಲ, ಅವ್ರಿಗೆ ಎಷ್ಟು ಬೋರ್ ಆಗಿರ್ತದ ಆ ಟಿ ವಿ ನೋಡಿ ನೋಡಿ. ಅನಿವಾರ್ಯ ಅಂತ ಟಿ ವಿ ಹಾಕಿ ಕೂತಿರ್ತಾರೆ. ಶಾರದಾಗಾದರೂ ಹೆಂಗೆ ಯಾವಾಗಲೂ ಹೊರಗಡೆ ತಿರುಗೋದು, ಮನೇಲಿ ಕೆಲಸ ಏನಾರು ಮಾಡ್ತಿರ್ತದೆ, ನಮಗೆ ಅಂಥದ್ದು ಕೆಲಸ ಇಲ್ಲ ಅಂತನೂ ಅವ್ರು ಹೇಳಿರ್ತಾರೆ. ನೋಡ್ಬೇಕಾರೆ.
ಎಲ್ಲಕ್ಕ ಎಂತ ತಗೊಳೋದ? ಅವಾಗ ನಾನು ಇವನ್ನೆಲ್ಲ ಮಾಡ್ಬೇಕಾರೆ ಮುಂಚೆ ಇವ್ರನ್ನ ಪೀಡ್ಸಿ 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 ಎಂತಾರು ಒಂದು ಸೀರೆ ಗೀರೆ ಎಲ್ಲ ತಗೊಂತಿದ್ದೆ. ಈಗೀಗ ನಂಗೆ ತಗೋಬೇಕು ಅಂತಲೇ ಅನ್ಸಲ್ಲ. ಎಷ್ಟು ದುಡ್ಡು ಎಂತಕ್ಕೆ ಸುಮ್ಮನೆ ಖರ್ಚು ಮಾಡೋದು ಅಂತ ಹಾಗೆ ಇರ್ತೀನಿ. ಅಯ್ಯೋ ಅವ್ರು ಅಂದ್ಕೋಬೇಕಷ್ಟೆ, ನಾನೆಲ್ಲಿ ಅಂತ ತಗೋತೀನಿ. ಹಂಗೆ ನಾ ಬೇಕನ್ಸಿದ್ನೆಲ್ಲ ತಗೊಳೋದಾದರೆ ಹೌದಾ, ನಾ ದುಡ್ದಿದ್ದು ಪೂರ್ತಿ ನನ್ನ ಖರ್ಚಿಗೆ ಸಾಕಾತಿತ್ತು.
ಅದು ನಿಂಗೆ ಗೊತ್ತು, ನಂಗೆ ಗೊತ್ತು, ಅವ್ರಿಗೆ ಗೊತ್ತಾ? ಅವ್ರ ಮನ್ಸಲ್ಲಿ ಹಿಂಗೆ ಈ ಶಾರದೆ ಏನು ಬೇಕಾದ್ರೂ ತಗೋತದೆ, ಯಾವತ್ತಾರು ಒಂದು ದಿವಸ ವರ್ಷದಲ್ಲಿ ನೀನು ಹೊಸ ಸೀರೆ ಉಟ್ಕೊಂಡು ಹೋಗೋ ನೋಡ್ಬೇಕಾರೆ, ದಿನಕ್ಕೊಂದೊಂದು ಸೀರೆ ತಗೊಂತದೆ ಶಾರದಾ ಅಂತಾರೆ.
ಏನು ತಗೊಳೋದೋ ಏನು ಬಿಡೋದೋ, ಒಟ್ಟು ಜೀವಮಾನ ಪೂರ್ತಿ ಹಿಂಗೆ ಕಳೆದು ಹೋತದೇನೋ ಅಂತ ಕಾಣ್ತದೆ ನಂಗೆ ಈಗೀಗ.
ಅದು ನಿಂದೆ ತಪ್ಪು ಕಣೆ ಶಾರದಾ, ನಿಂದೆ ತಪ್ಪು. ನೀ ಪೂರ್ತಿ ದುಡಿಮೆನೇ ಮಾಡಬೇಕು, ಅದನ್ನೆಲ್ಲ ಕೂಡೇ ಇಡ್ಬೇಕು, ಆ ಥರ ಯಾಕೆ ಅನ್ಕೋತೀಯ? ಈಗ ಹೇಳ್ದಲ್ಲ ನೀನು, ಆವಾಗಾದ್ರೆ ನಾನು ಇವ್ರ ಹತ್ರ ಪೀಡ್ಸಿ ಪೀಡ್ಸಿ ತಗೋತಿದ್ದೆ ಅಂತ. ಈಗ ನಿನ್ನ ಹತ್ರ ಇರ್ತದಲ್ಲ ತಗ, ಅದರಲ್ಲಿ ಒಂದೊಂದು ಹಬ್ಬ ಬಂದಾಗ ಒಂದೊಂದು ಸೀರೆ ತಗ. ಈ ಸಣ್ಣ ಪುಟ್ಟ ಒಡವೆ ಏನೋ ದಿನದಿಂದ ದಿನಕ್ಕೆ ಬಂಗಾರದ ರೇಟ್ ನೋಡು ಗಗನಕ್ಕೆ ಏರ್ತಾ ಇದೆ. ಒಂದೊಂದು ಏನಾದ್ರು ಬಂಗಾರ ಸಣ್ಣ ಪುಟ್ಟ ಓಲೆ ಇಂಥವನಾರು ಒಂದು ವರ್ಷಕ್ಕೆ ಒಂದು ಜೊತೆ ಮಾಡಿಸೋದನ್ನು ಅಭ್ಯಾಸ ಮಾಡ್ಕ. ಈಗ ವರಮಹಾಲಕ್ಷ್ಮಿ ಪೂಜೆ ಬರ್ತದಲ್ಲ, ಅದಕ್ಕೊಂದು ಏನಾರು ಚಿನ್ನ ತರಬೇಕು ಹಂಗೆ ಅಂದ್ಕ. ಪುಣ್ಯಕ್ಕೋ ನಿಂಗೆ ಹೆಣ್ಮಕ್ಳಿಲ್ಲ, ಈಗ ಬಂಗಾರ ಮಾಡಿಸಿಡ್ಬೇಕು ಅಂತ ಇಲ್ಲ, ಇಲ್ದಿದ್ರೆ ಅದೊಂದು ತಲೆ ಬಿಸಿ ಇತ್ತು ಗೊತ್ತಾ. ಹೆಣ್ಮಕ್ಳು ಇಲ್ದಿದ್ರೆ ಏನಾತು? ನಿನಗೆ ಈಗ ಹಾಕ್ಬೇಕು ಅನ್ನೋ ಆಸೆ ಅದೆಯಲ್ಲ, ಏನು ದೊಡ್ಡ ಅರವತ್ತು ವರ್ಷದ ಮುದುಕಿಯರು ಮಾತಾಡ್ದಂಗೆ ಮಾತಾಡ್ತಿದೀಯ. ಇವೇ ಎಲ್ಲ ತಿನ್ನ ಉಣ್ಣ ಹಾಕ ಉಡ ವಯಸ್ಸೇ ಕಣೆ ಇದು, ತಗೋಬೇಕು ನೀನು.
ಅಯ್ಯೋ ಅಕ್ಕ, ಇನ್ನೂ ತೊಗೊಳಕ್ಕೆ ಹೋದ್ರಿ ನೀವು. ಈಗ ಒಂದೊಂದು ಏನಾರು ಗ ಆ ಡ್ರೆಸ್ಸೆಲ್ಲ ಪೂರ್ತಿ ಹೊಟ್ಟಾದ್ವಲ್ಲ, ಹಂಗಂತೇಳಿ ಒಂದೊಂದು ಡ್ರೆಸ್ ತೊಗೊಂಡಿದ್ದಕ್ಕೆ ನಿಮ್ಮ ಹೇಳ್ತೀನಿ ಅಂತ ನಿಮಗೆ ಬೇಜಾರಾಗ್ತದೇನೋ. ನಿಮ್ಮ ಅಪ್ಪ ಇನ್ನೂ ಎಷ್ಟು ಇದು ಮಾಡ್ತಾರೆ ಗೊತ್ತಾ? ಇವ್ರು ಮತ್ತೆಂತ ಅಂತ ಮಾಡಿರಿ ನಿಮ್ಮ ತಮ್ಮ, ಅಯ್ಯೋ ನೀ ದುಡ್ದಿದ್ದು ಪೂರ್ತಿ ನಿನ್ನ ಬಟ್ಟೆಗೆ ಸರಿ ಆಯ್ತು ಅಂತ ಹೇಳ್ತಿರ್ತಾರೆ. ಒಂಥರ ಬೇಜಾರಾಗ್ತದೆ ಸಾಯ್ಲತ್ಲಾಗ, ಎಂಥದ್ದು ಬೇಡ ಅಂತ ಸುಮ್ಮನಾಗೋದು.
ನೀ ಹಂಗೆ ಬಿಟ್ಟು ಲಾಸ್ ಆಗಿದ್ದೆ ಯಾರಿಗೆ ಹೇಳೋ? ನಿಂಗೆಯ. ನೀ ಹಂಗೆ ಬಿಡ್ತಿ ಅಂತಾನೆ ಅವ್ರು ಹೇಳಿರ್ತಾರೆ. ಹಂಗೆ ಹೇಳ್ದಂಗೆ ಮತ್ತೊಂದು ಜೊತೆ ತಗ, ಅವ್ರು ಎಂತ ಹೇಳೋದು ಇಲ್ಲ, ಸುಮ್ಮನಿರು. ನಮ್ಮ ಅಪ್ಪಗಾರು ಏನು ತಿಳುವಳಿಕೆ ಅದೇ, ಹಿಂದಿನ ಕಾಲದಾರಲ್ಲ ಅವರೆಲ್ಲ. ನಮ್ಮಮ್ಮ ವರ್ಷ ಇಡೀ ಒಂದೇ ಸೀರೆಯಲ್ಲಿ ಇದ್ದು ಇದ್ದು ಅವ್ರಿಗೆ ಅದನ್ನೇ ನೋಡಿ ಅಭ್ಯಾಸ ಆಗಿದೆ. ಹಾಗಾಗಿ ಯಾರು ಹೇಳ್ತಾರೇನೋ, ಇವತ್ತು ಹೇಳಿದ್ರೆ ನಾಳೆ ಸರಿ ಆಗ್ತದೆ, ನೀ ಅದಕ್ಕಾಗಷ್ಟು ತಲೆ ಕೆಡಿಸ್ಕೊಬೇಡ. ಪಾಪಣ್ಣ ಅವ್ನು ಸುಮ್ಮನೆ ಹೇಳಿರ್ತಾನೆ, ನೀ ಅದನ್ನು ಸೀರಿಯಸ್ಸಾಗಿ ತಗೋತೀಯ ಅಷ್ಟೇಯ. ನಮ್ಮ ಅಮ್ಮ ಏನಾರು ಹೇಳ್ತದ ಹೇಳ? ಅದು ಖಂಡಿತ ಹೇಳಲ್ಲ, ನಂಗೆ ಗೊತ್ತು. ಅದಕ್ಕೆ ಹೆಣ್ಮಕ್ಳೆಲ್ಲ ಹೊಸ ಹೊಸ ಬಟ್ಟೆ ಹಾಕೋದು, ಡ್ರೆಸ್ ಮಾಡೋದು ಅಂದರೆ ಭಾಳ ಇಷ್ಟ ಅದಕ್ಕೆ. ಆತಲ್ಲ ಹಿಂಗಿದ ಅತ್ತೆ ಸಿಕ್ಕಿರ್ಬೇಕಾರೆ ನಿಂಗೇನು ಹೆದ್ರಿಕಿನೇ? ಯಾವ ಪುಣ್ಯ ಇಲ್ಲ ಅಂದ್ರೆ ನಿಂಗೆ ಅದೊಂದು ಪುಣ್ಯ ಅಷ್ಟು ಚೆನ್ನಾಗದ್ಯಾ. ಅಮ್ಮ ಅನ್ನೋದೇ ಅಲ್ಲ, ಪಾಪಣ್ಣಾರು ಬಾ. ಈಗಿನ ಕಾಲದಲ್ಲಿ ಹಿಂಗಿದ್ದ ಹುಡುಗರು ಸಿಗಲ್ಲ ಶಾರದಾ. ನೀ ಹತ್ರ ಅದ್ಯಾ ಅದನಲ್ಲ ನಿಂಗೆ, ಅದಕ್ಕೆ ಅವನ ಬೆಲೆ ಗೊತ್ತಾಗಲ್ಲ. ಅದೇ ಹೇಳ್ದ್ನಲ್ಲ, ನಿನ್ನ ಮನಸ್ಸಲ್ಲಿ ಅವನಿಲ್ನೇ ಪೂರ್ತಿ ಒಳ್ಳೆವ ಅಂತ, ಪಲ್ಲವಿ ಮನಸ್ಸಲ್ಲಿ ಪಾಪಣ್ಣೇ ಒಳ್ಳೆ ಗಂಡ ಅನ್ನಂಗಿರ್ತದೆ. ನೋಡ್ಬೇಕಾರೆ ಇನ್ನೊಂದು ದಿವ್ಸ ಯಾವತ್ತಾರ ಸಿಕ್ಕದಾಗ ಕೇಳಿ ನೋಡು.
ಅಕ್ಕ ನೀ ಬಾ, ಈಚಿಗೆ ಬಾ. ಅದ್ರದ್ದು ಯಾವಾಗಲೂ ಪುರಾಣ ಇದ್ದಿದ್ದೆಯ. ನಾ ಏನು ಹೇಳದೆ ಇದ್ದರೂ ಹೇಳಿನಿ ಅಂತದದು. ನೀ ಬಾ, ಈಚಿಗೆ ಬಾ, ಹೇಳ್ತೀನಿ.